ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಕೆಲವೊಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ ಶಾಲಾ ಕಾಲೇಜುಗಳು ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳು ಪ್ರಾರಂಭ ಮಾಡಬಾರ್ದು ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಶಿಕ್ಷಕರಿಗೆ, ಅದರ ನಂತರ ಪೋಷಕರಿಗೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಕೊರೋನಾ ವೈರಸ್ನಲ್ಲಿ ಈ ಒಂದು ಲಕ್ಷಣ ಇರತ್ತೆ, ಆ ಒಂದು ಲಕ್ಷಣ ಯಾವುದು ಏನು ಅಂತ ತಿಳಿಸ್ಕೊಡ್ತಾನೆ. ಅದ ನಂತರ ಅಂಥ ಒಂದು ಮಕ್ಕಳು ಏನಾದರೂ ಶಾಲೆಗಳಲ್ಲಿ ಅಥವಾ ಕಾಲೇಜಿನಲ್ಲಿ ಕಂಡು ಬಂದ್ರೆ ಅಂಥವ್ರನ್ನ ಬೇಗ ಮನೆಗೆ ಕಳಿಸ್ಬೇಕು ಅಥವಾ ಆಸ್ಪತ್ರೆಗೆ ಕಳಿಸ್ಬೇಕು. ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಯಾವ ಒಂದು ಜಿಲ್ಲೆಯಲ್ಲಿ ಶಾಲಾ ಕಾಲೇಜುಗಳ ರಜೆ ಇರತ್ತೆ, ಅದರ ಬಳಿಕ ಯಾವೊಂದು ಮಕ್ಕಳು ಯಾವೊಂದು ರೋಗಕ್ಕೆ ಸಂಬಂಧಪಟ್ಟಂತೆ ಲಕ್ಷಣ ಇದ್ರೆ ಕಳಿಸ್ಬೇಕು, ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ನಾನು ಹೇಳಿಲ್ಲ, ಇದು ಸಿಎಂ ಸಿದ್ದರಾಮಯ್ಯವರು ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಇನ್ನೊಂದು ಶಿಕ್ಷಕರು ಏನ್ ತಪ್ಪು ಮಾಡಿದ್ದಾರೆ ಅಂದ್ರೆ, ಈಗಾಗಲೇ 29ನೇ ತಾರೀಕಿನಿಂದ ಶಾಲೆಗಳೆಲ್ಲ ಸ್ಟಾರ್ಟ್ ಆಗಿದ್ದಾವೆ. ಆದ್ರೆ ಕೆಲವೊಂದು ಜಿಲ್ಲೆಗಳಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತೆ ಈ ಒಂದು ಶಾಲೆನ ಬೀಗಾನೆ ತೆಗೆದಿಲ್ಲ ಇನ್ನೂ ತನ. ಆ ಒಂದು ಸಾಂದ್ರ ಇನ್ನೂ ತನ ಆ ಒಂದು ಶಾಲೆ ಮಕ್ಕಳಿಗೆ ಅನೌನ್ಸ್ ಮಾಡಿಲ್ಲ, ಗ್ರೂಪ್ದಲ್ಲಿ ಮೆಸೇಜೇ ಹಾಕಿಲ್ಲ. ಈ ರೀತಿಯಾಗಿ ತಪ್ಪನ್ನ ಮಾಡ್ತಿದ್ದಾರೆ ಶಿಕ್ಷಕರು. ಇದ್ರ ಬಗ್ಗೆ ಬೇಗ ಕ್ರಮ ತಗೋಬೇಕಂತೇಳಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಕೇಳ್ಕೊತೇನೆ. ಇನ್ನೊಂದು ಹೇಳ್ತಾ ಇದ್ದೇನೆ, ಈ ಒಂದು ಕೋವಿಡ್-19 ಇದೆಯಲ್ಲ ಕೊರೋನಾದು ಲಕ್ಷಣಗಳು ನೋಡಿ ಏನೇನಿದಾವೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಏನೇನು ಲಕ್ಷಣ ಇದ್ದಂಥ ವ್ಯಕ್ತಿಗಳನ್ನ ಈ ಒಂದು ಶಾಲೆಗಳಲ್ಲಿ ಕುಣಿಸ್ಕೊಂಬಾರ್ದು ಅಂತ ಹೇಳ್ತಿದ್ದಾರೆ ಅಂದ್ರೆ ಸಿಎಂ ಸಿದ್ದರಾಮಯ್ಯವರು ಏನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಮೊದಲಿಗೆ ನೋಡಿ, ಕರ್ನಾಟಕದಲ್ಲಿ ಕೋವಿಡ್ ಪ್ರಕರಣಗಳು ಏರಿಕೆ ಹಿನ್ನೆಲೆಯಲ್ಲಿ ಈ ಒಂದು ಸಿಎಂ ಸಿದ್ದರಾಮಯ್ಯವರು ಅವರ ಶಾಲೆ ಶಿಕ್ಷಕರು ಅಥವಾ ಪೋಷಕರು ಅಥವಾ ಮಕ್ಕಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ವಿದ್ಯಾರ್ಥಿಗಳಿಗೆ ಸೋಂಕಿನ ಲಕ್ಷಣಗಳಿದ್ದರೆ ಶಾಲೆಯ ಕಳಿಸಬೇಡಿ, ಅಂದ್ರೆ ಮನೆಯಲ್ಲಿ ಇಟ್ಕೋಬೇಕು ಅಥವಾ ಆಸ್ಪತ್ರೆಗೆ ಕಳಿಸ್ಬೇಕು, ನಿಮ್ಮ ಹತ್ತಿರ ಇರುವಂತ ಆಸ್ಪತ್ರೆಯಲ್ಲಿ ದವಾಖಾನೆಗೆ ತೋರಿಸ್ಕೋಬೇಕು, ಇದು ಕೊಟ್ಟಿದ್ದಾರೆ. ಅಂತ ಒಂದು ಏನಾದರೂ ಇಲ್ಲಿ ತಿಳಿಸ್ಕೊಟ್ಟಿರುವಂತ ಯಾವ್ದಾದ್ರು ಒಂದು ಲಕ್ಷಣ ಇತ್ತಂದ್ರೆ ದಯವಿಟ್ಟು ಮಕ್ಕಳಿಗೆ ಶಾಲೆ ಕಳಿಸ್ಬೇಡಿ. ಯಾಕಂದ್ರೆ ಒಬ್ಬರಿಂದ ಇನ್ನೊಬ್ರು, ಇನ್ನೊಬ್ಬರಿಂದ ಇನ್ನೊಬ್ರು ಈ ರೀತಿಯಾಗಿ ಹರಡೋದ್ರಿಂದ ಮಕ್ಕಳನ್ನ ಆ ಶಾಲೆಗಳಿಗೆ ಕಳಿಸ್ಬೇಡಿ. ಏನೇನ್ ಲಕ್ಷಣ ಇದಾವ ಅಂದ್ರೆ, ಮೊದಲನೇದಾಗಿ ಶೀತ, ನೆಗಡಿ, ಜ್ವರ ಇರುವಂತ ಮಕ್ಕಳು ಪೋಷಕರು ಶಾಲೆಗೆ ಕಳಿಸ್ಬೇಡ ಅಂತೇಳಿ ಒಂದು ಅನೌನ್ಸ್ ಕೊಟ್ಟಿದ್ದಾರೆ. ಅದೇ ತಿಳ್ಕೊಳ್ಳಿ, ಈ ಒಂದು ಶಿಕ್ಷಕರು ಕೂಡ ಅಷ್ಟೇ, ಯಾರಾದ್ರೂ ಮಕ್ಕಳಲ್ಲಿ ಶೀತ, ಕೆಮ್ಮಡಿ, ಈ ಒಂದು ಶೀತ, ನೆಗಡಿ, ಕೆಮ್ಮ ಇತ್ತಂದ್ರೆ, ಜ್ವರ ಇತ್ತಂದ್ರೆ ಅಂತ ಒಂದು ಮಕ್ಕಳನ್ನ ಬೇಗ ಶಾಲೆಯಿಂದ ಮನೆಗೆ ಕಳಿಸ್ಬೇಕು. ಇದು ಶಿಕ್ಷಕರ ಕರ್ತವ್ಯ ಆಗಿರತ್ತೆ, ಮಾಡ್ಲೇಬೇಕು. ಮತ್ತು ಅವರು ಆ ರೀತಿಯಾಗಿ ಹೇಳಿದ್ದಾರೆ, ಎಲ್ಲರೂ ಕೂಡ ಶಿಕ್ಷಕರು ಪಾಲನೆ ಮಾಡ್ಲೇಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಳಿ.
ಅದರ ಬಳಿಕ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ಬೇಕಂದ್ರೆ ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಸ್ಪಷ್ಟನೆ ಮಾಹಿತಿ ಯಾವುದೇ ರೀತಿಯಾಗಿ ಬಂದೇ ಇಲ್ಲ. ಈಗ ಸ್ಟಾರ್ಟ್ ಆಗಿದ್ದಾವೆ, ಎಲ್ಲರೂ ಶಾಲೆಗಳಿಗೆ ಹೋಗಿ ಆದಷ್ಟು ಇನ್ನೂ ತನ ನಿಮ್ಗೆ ಯಾರು ಕೂಡ ಹೇಳಿಲ್ಲ ಅಂದ್ರೂ ಕೂಡ ದಯವಿಟ್ಟು 29ನೇ ತಾರೀಕಿನಿಂದ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಂದು ಶಾಲಾ ಕಾಲೇಜುಗಳು ಸ್ಟಾರ್ಟ್ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಮತ್ತೆ ಎಲ್ಲಿ ಕೂಡ ಕೊರೋನಾ ವೈರಸ್ದಿಂದ ಬಂದಂತರೂ ಮಾಡಂಗಿಲ್ಲ, ಮಾಡೋದೇ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಸರಿಗೆ ಹೇಳಿ. ಇನ್ನೂ ತನ ಕೆಲವು ಜನ ಶಿಕ್ಷಕರು ಕೆಲವೊಂದು ಶಾಲಾ ಕಾಲೇಜಿನಲ್ಲಿ ಬರ್ತಾನೆಲ್ಲ ಮತ್ತು ಬೀಗಾನೇ ತೆಗೆದಿಲ್ಲ. ಆದಷ್ಟು ಇದ್ರ ಬಗ್ಗೆ ಅವರಿಗೆ ಕಾಲ್ ಮಾಡಿ ಹೇಳಿ ಅಥವಾ ಏನಾದರೂ ಮಾಡಿ. ಒಟ್ಟಾರೆ ಎಲ್ಲ ಒಂದು ಶಾಲಾ ಕಾಲೇಜ್ಗೆ ಮಕ್ಕಳು ಹೋಗಬೇಕು. ಅದರಲ್ಲಿ ಕೂಡ ಸರ್ಕಾರಿ ಶಾಲೆ ಅಂತ ಮುಗಿದ ಹೋಯಿತು, ಮಾಸ್ತರ್ಗಳು ಬರೋದೇ ಇಲ್ಲ. ಅದ ನಂತರ ಅಲ್ಲಿರುವಂಥ ಶಿಕ್ಷಕರಿಗೆ ಹೇಳೋರೆಲ್ಲ ಕೇಳೋರೆಲ್ಲ. ಅವ್ರು ಬೇಕಾದ 1ನೇ ತಾರೀಕಿಂದ ಬಹುಶಃ ಸ್ಟಾರ್ಟ್ ಮಾಡ್ಬೋದು. ಈಗ 29ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳು ಯಾರು ಬಂದಿಲ್ಲ ಅಂತೇಳಿ ಆ ಒಂದು ಶಾಲೆಗಳಿಗೆ ಬೀಗ ಹಾಕಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಬೇಗ ಕ್ರಮ ತಗೊಳ್ಳಿ ಅಂತ ಹೇಳ್ತಾ, ಮತ್ತು ಎಲ್ಲ ಒಂದು ಶಾಲಾ ಕಾಲೇಜು ಸ್ಟಾರ್ಟ್ ಆಗಿದ್ದಾವೆ, ಎಲ್ಲ ಒಂದು ಮಕ್ಕಳು ಶಾಲೆಗೆ ಹೋಗಿ. ಮತ್ತು ಆಗಲೇ ತಿಳಿಸ್ಕೊಟ್ಟಿರುವಂತೆ ಶೀತ, ನೆಗಡಿ, ಕೆಮ್ಮ, ಜ್ವರ ಐತಂದ್ರೆ ಯಾರು ಕೂಡ ಆರಾಮಾಗೋ ತನಕ ಮಕ್ಕಳು ಸ್ಕೂಲಿಗೆ ಹೋಗಬೇಡಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮಿಂದ ನಿಮಗೂ ತೊಂದರೆ ಆಗ್ಬೋದು, ಬೇರೆದವ್ರು ಕೂಡ ತೊಂದರೆ ಆಗ್ಬೋದು. ನಿಮ್ಮಿಂದ ಮತ್ತೊಬ್ಬರು ತೊಂದರೆ ಅನುಭವಿಸಬಾರ್ದು, ಅವರಿಂದ ನೀವು ಕೂಡ ತೊಂದರೆ ಅನುಭವಿಸಬಾರ್ದು. ಈ ರೀತಿಯಾಗಿ ಹೇಳ್ತಾ ಇರೋದು. ನಿಮ್ಗೆ ಏನಾದರೂ ಜ್ವರ ಬಂದಿತ್ತಂದ್ರೆ ದಯವಿಟ್ಟು 2 ದಿನ ಲೇಟಾಗಿ ಹೋಗಿ, ಆದರೆ ಜ್ವರ ಇತ್ತಂದ್ರೆ ದಯವಿಟ್ಟು ಕಾಲೇಜು ಶಾಲೆಗೆ ಹೋಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಮತ್ತು ಕಡ್ಡಾಯವಾಗಿ ಮಾಸ್ಕನ್ನು ಬಳಸಿ ಮತ್ತು ಸ್ಯಾನಿಟೈಸರ್ ಬಳಸಿ. ಸ್ವಲ್ಪ ಜ್ವರ ಬತ್ತಂದ್ರೆ ದವಾಖಾನೆಗೆ, ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳಿ. ಒಳ್ಳೇದಾಗಲಿ ಆದಷ್ಟು.